ಭಾವನೆಯ ಕಡಲು ನೀನು, ಕಡಲ ದಂಡೆಯ ಹೊಂಗೆಯ ಲೆಕ್ಕಕ್ಕೆ ಸಮ ಆ ನಿನ್ನ ಪ್ರೀತಿ. ಪ್ರತಿದಿನ ಅಪ್ಪಳಿಸೋ ಬಿಳಿ ನೊರೆಯ ಅಲೆಗಳ ಲೆಕ್ಕಕ್ಕೆ ಸಮ ಆ ನಿನ್ನ ಪ್ರೀತಿ. ಗರ್ಜಿಸುತ್ತಾ ಬರುವ ಅಲೆಗಳು ಶಾಂತವಾಗಿ ಹಿಂತಿರುಗುವಾಗ ಮನಸ್ಸು ಆತಂಕ ಮುಕ್ತವಾಯಿತು. ಆ ನಿರಾತಂಕಕ್ಕೆ ಸಮ ಆ ನಿನ್ನ ಪ್ರೀತಿ. ತಿಳಿತಂಪು ಗಾಳಿ, ನಿಶಬ್ದ ಮೌನ, ಅಲ್ಲಲ್ಲಿ ಹೊಳೆವ ಕಪ್ಪು ಚಿಪ್ಪುಗಳು, ಬಿಸಿ ತಣಿದ ಮರಳು, ಅಲ್ಲೊಂದು ಇಲ್ಲೊಂದು ಹಡಗು, ಕಡಲ ಮಧ್ಯದಲ್ಲಿ ಸಣ್ಣ ದ್ವೀಪದಲ್ಲೊಂದು ಬೆಳಕು. ತುಸು ಹೆಚ್ಚೇ ಸಂಜೆಯಾಗಲಿ, ಕಳೆಯೋಣ ಒಂದು ದಿನ ನಾನು ನೀನು, ನಾನು ನೀನು ಇಬ್ಬರೇ. ಭಾವನೆ ಹಾಗೂ ಬರವಣಿಗೆಯ ಜೊತೆ ದನಿಯಾದವಳು ನಾನು ಕನಸು.